ಎಲ್ರಿಗೂ ನಮಸ್ಕಾರ. Zee Kannada News ಚಾನಲ್ನ ಪರವಾಗಿ ಇವತ್ತು ಸನ್ಮಾನ್ಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರ ಬದಲಾಗಿ ಅವರ ಪರವಾಗಿ ಈ ಒಂದು ಅವಾರ್ಡನ್ನು, ಐಡಲ್ ಕರ್ನಾಟಕ ಐಡಲ್ ಅವಾರ್ಡನ್ನು ತಗೊಳ್ಳಿಕ್ಕೆ ಬಂದಿರೋದು ಭಾಳ ಸಂತೋಷವಾದ ವಿಚಾರ. ಇವತ್ತು ಝೀ ವಾಹಿನಿಯವರು ಸಮಾಜದಲ್ಲಿ ಯಾರು ಉದ್ಧಾರಕರು ಇರ್ತಾರೆ, ಸಮಾಜಮುಖಿಯಾಗಿ ಯಾರು ಕೆಲಸಗಳು ಮಾಡ್ತಾರೆ ಅವರಿಗೆ ಈ ಅವಾರ್ಡ್ಸ್ ಕೊಡುವಂತಹ ಕಾರ್ಯಕ್ರಮ ಭಾಳ ಸುಂದರವಾಗಿ ಮೂಡಿಬಂದಿದೆ. ಸನ್ಮಾನ್ಯ ಮುಖ್ಯಮಂತ್ರಿಗಳು ಬೇರೆ ಕಾರ್ಯಕ್ರಮದ ನಿಮಿತ್ತ ಹೊರಗಡೆ ಹೋಗಿದ್ರಿಂದ ನನಗೆ ಮತ್ತು ಸನ್ಮಾನ್ಯ ಪನ್ನಣ್ಣನವ್ರಿಗೆ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಲಿಕ್ಕೆ ಹೇಳಿದ್ದಾರೆ. ಅದಕ್ಕೋಸ್ಕರ ಅವರ ಪರವಾಗಿ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿರುವಂತಹ ಎಲ್ರಿಗೂ ಮತ್ತು ಈ ಅವಾರ್ಡ್ ವಿನ್ನರ್ಸ್ ಯಾರಿದ್ದಾರೆ ಎಲ್ರಿಗೂ ಶುಭವಾಗಲಿ. ಅನೇಕ ಜನ ಸ್ವಾಮೀಜಿಗಳಿಂದ ಮೊದಲನೇದಾಗಿ ಡಾಕ್ಟರ್ಸ್ ಇದ್ದಾರೆ, ಇಂಜಿನಿಯರ್ಸ್ ಇದ್ದಾರೆ, ಪ್ರೆಸ್ನವರಿದ್ದಾರೆ, ಇವರೆಲ್ಲರೂ ಸಮಾಜಮುಖಿಯಾಗಿ ಕೆಲಸ ಮಾಡಿದ್ದಾರೆ. ನಿಮ್ಮ ಈ ಸಮಾಜಮುಖಿ ಕಾರ್ಯಕ್ರಮಗಳು ಇದೇ ಥರ ಮುಂದುವರಿಲಿ. TV awards ನಿಮ್ಮ ಮುಂದಿನ ಕೆಲಸಗಳಿಗೆ ಇನ್ನೂ ಹೆಚ್ಚಿನ ಪ್ರೇರೇಪಣೆ ಕೊಡಲಿ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಿ, ಈ ಕಾರ್ಯಕ್ರಮದಲ್ಲಿ ಯಾರ್ಯಾರು ಅವಾರ್ಡ್ ವಿನ್ನರ್ಸ್ ಇದ್ದಾರೆ ಅವ್ರಿಗೂ ಮತ್ತು ಈ Zee TV Kannada ವಾಹಿನಿಯ ಎಲ್ಲ ಸಿಬ್ಬಂದಿ ವರ್ಗದವರಿಗೂ ನಾನು ಧನ್ಯವಾದಗಳನ್ನ ಹೇಳಿ ನನ್ನ ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.